ಈ ಒಂದು ಸ್ಟಾಂಪ್ ತಾವು ನೋಡ್ತಿರೋದು ಭಗತ್ ಸಿಂಗ್ ಅವರ ಸ್ಟಾಂಪ್ ಅನ್ನ ತಾವಿಲ್ಲಿ ನೋಡ್ತಾ ಇದ್ದೀರಾ. ಒಂದು ರೇರ್ ಸ್ಟಾಂಪ್ ಇದು. ಇವರು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನ ಘೋಷಣೆ ಮಾಡುವಂತವ್ರು. ಮಹಾತ್ಮ ಗಾಂಧೀಜಿ ಅವರು ತೀರ್ಕೊಂಡಾಗ ಇಪ್ಪತ್ತು ಲಕ್ಷ ಜನ ಸೇರಿದ್ರು. ಒಂದು ನೆಹರು ಮತ್ತು ಅವರ ಮಗಳಾದಂತಹ ಒಂದು ಇಂದಿರಾ ಗಾಂಧಿ ಅವರ ಒಂದು ಕಾಯಿನ್ಸ್ ಅನ್ನು ಸಹ ತಮಗೆ ಇಲ್ಲಿ ನಾನು ತೋರಿಸ್ತಾ ಇದ್ದೇನೆ. ನೂರು ದೇಶಗಳಿಗೆ ಸಂಬಂಧಪಟ್ಟ ವಿವಿಧ ದೇಶಗಳ ನಾಣ್ಯಗಳನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಅಂದ್ರೆ ವಿಶ್ವದ ಮೊದಲ ಖಾದಿ ಸ್ಟಾಂಪ್ ಇದು. ಇದು ಖಾದಿ ಸ್ಟಾಂಪ್. ಇದಕ್ಕೆ ಸುಮಾರು ನೂರ ಎಂಬತ್ತು ವರ್ಷ ಒಂದು ವಯಸ್ಸಾಗಿದೆ ಈ ಶೀಟ್ಗೆ. ಪುನೀತ್ ರಾಜ್ಕುಮಾರ್ ಅವರ ನೆನಪಿಗಾಗಿ ಒಂದು ವಿಶೇಷವಾದ ಅಂಚೆಲಕೋಟೆಯನ್ನ ಬಿಡುಗಡೆ ಮಾಡಿದೆ ಸರ್. ಅಲ್ಲಿ ಮಹಾತ್ಮ ಗಾಂಧಿ ಮೊಮ್ಮಗ ಗಾಂಧೀಜಿಯವ್ರನ್ನ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಈ ಶ್ರೇಯಕ್ಕೊಳಪಟ್ಟ ವಿಶ್ವದ ಏಕೈಕ ವ್ಯಕ್ತಿ ಅದು ಮಹಾತ್ಮ ಗಾಂಧೀಜಿ ಅವರು. ಭಾರತದ ಅತಿ ದೊಡ್ಡ ಸ್ಟಾಂಪ್ ಇದು. ಅತಿ ದೊಡ್ಡ ಸ್ಟ್ಯಾಂಪ್ ಮಹಾಭಾರತದ ಬಗ್ಗೆ ಮಾಡಿರ್ತಕ್ಕಂಥದ್ದು. ಮಹಾತ್ಮ ಗಾಂಧೀಜಿ ಅವರು ಕೋಲಾರ ಡಿಸ್ಟಿಕ್ ಗೆ ಬರ್ತಾರೆ. ಕೋಲಾರ ಡಿಸ್ಟಿಕ್ ಬಂದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಆದಾಗ ಅವ್ರಿಗೆ ವಿಶ್ರಾಂತಿ ತಗೋಬೇಕು ಅಂತ ಹೇಳ್ತಾರೆ. ಅದು ನಂದಿ ಹಿಲ್ಸ್ ಅಲ್ಲಿ ವಿಶ್ರಾಂತಿ ತಗೊಳ್ತಾರೆ. ಅವ್ರದ್ದು ಹದಿನಾಲ್ಕು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದು ಅಂಬೇಡ್ಕರ್ ಹುಟ್ಟಿರ್ತಕ್ಕಂತಹ ಒಂದು ಡೇಟ್ ಸರ್ ಇದು. ಎರಡು ಬಾರಿ ನನಗೆ ಒಂದು ಸಿಲ್ವರ್ ಮೆಡಲ್ ಬಂದಿದೆ. ಒಂದು ನ್ಯಾಷನಲ್ ಲೆವೆಲ್ ಕಂಠೀರವ ಸ್ಟುಡಿಯೋದಲ್ಲಿ ಬಂದಿದೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಅಂತ. ನಾನು ಆನಂದ ವಿದ್ಯಾವಿಹಾರಿ ಶಾಲೆಯಲ್ಲಿ ಟೆಂತ್ ಸ್ಟ್ಯಾಂಡರ್ಡ್ಗೆ ಸೋಷಿಯಲ್ ಸೈನ್ಸ್ ಅನ್ನ ಟೀಚ್ ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ವಿಶೇಷ ಅಂಚೆ ಲಕೋಟೆಗಳು ಮತ್ತು ನಾಣ್ಯಗಳ ಮುಖೇನ ಟೆಂತ್ ಸ್ಟ್ಯಾಂಡರ್ಡ್ ಅನ್ನ ಯಾವ ರೀತಿ ಟೀಚ್ ಮಾಡ್ಬೋದು ಅಂತ ಹೇಳ್ತಾ ಇದ್ದೇನೆ. ಸೊ ಈ ಒಂದು ಎಕ್ಸಿಬಿಷನ್ ಅನ್ನ ನಾನು ನನ್ನ ಕ್ಲಾಸ್ ಟೀಚರ್ ಆದಂತಹ ವಿ ಪಾರ್ವತಮ್ಮ ಮೇಡಮ್ ಅವ್ರಿಗೆ ಡೆಡಿಕೇಶನ್ ಅನ್ನ ಮಾಡ್ತಿದ್ದೇನೆ. ಸೊ ಬನ್ನಿ, ಇನ್ಫಾರ್ಮೇಶನ್ಸ್ ಯಾವ ರೀತಿ ಇದೆ ಅಂತ ನೋಡಿ. ಇದು ಇವುಗಳನ್ನ ಒಂದು ಫಸ್ಟ್ ಡೇ ಕವರ್ಸ್ ಅಂತ ಕರಿತೀವಿ. ಈ ಫಸ್ಟ್ ಡೇ ಕವರ್ಸ್ ತುಂಬಾ ರೇರ್ ಕಲೆಕ್ಷನ್ಸ್ ಇದು. ಸುಮಾರು ಐವತ್ತರಿಂದ ಅರವತ್ತು ವರ್ಷ ಆಗಿದೆ ಇದು ಮುದ್ರಣ ಮಾಡಿ. ಇದು ಅಥೆಂಟಿಕೇಶನ್ ಡಾಕ್ಯುಮೆಂಟ್ಸ್ ಹಿಸ್ಟ್ರಿಯನ್ನ ಟೀಚ್ ಮಾಡ್ಲಿಕ್ಕೆ. ಏನು ತಾವು ಈ ಸ್ಟ್ಯಾಂಪ್ ಅನ್ನ ನೋಡ್ತಾ ಇದ್ದೀರಾ, ಇದು ಭಾರತದ ಹಿರಿಯಜ್ಜ ಅಂತ ಕರಿತೀವಿ. The grand old man of India. He discovered the theory is called drain theory. ಅಂದ್ರೆ ಭಾರತ ದೇಶದಿಂದ ವಿದೇಶಕ್ಕೆ ಯಾವ ರೀತಿ ಸಂಪತ್ತು ಕೊಳ್ಳೆ ಹೊಡೆದು ಬ್ರಿಟಿಷರು ಅಂತ ಹೇಳಿದ ಮೊಟ್ಟ ಮೊದಲ ವ್ಯಕ್ತಿ ಯಾರು ಅಂತಂದ್ರೆ ಅದು ದಾದಾಬಾಯಿ ನೌರೋಜಿ. ಅದ್ರ ಮೇಲೆ ಏನ್ ತಾವು ಸ್ಟ್ಯಾಂಪ್ ನೋಡ್ತಾ ಇದ್ದೀರಾ, ಈ ಸ್ಟ್ಯಾಂಪ್ ಏನಪ್ಪಾ ಅಂತಂದ್ರೆ ಆ Gopalakrishna Gokhale, the Gopalakrishna Gokhale the political guru of Mahatma Gandhiji ಅಂತ ಹೇಳ್ತೀವಿ. ಮಹಾತ್ಮ ಗಾಂಧೀಜಿಯವ್ರನ್ನ ಸೌತ್ ಆಫ್ರಿಕಾದಿಂದ ಇಂಡಿಯಾಗೆ ಕರೆತರುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ಗೋಪಾಲಕೃಷ್ಣ ಗೋಖಲೆ. ಗೋಪಾಲಕೃಷ್ಣ ಗೋಖಲೆ ಅವರ ಫೋಟೋವನ್ನ ಅನಾವರಣ ಮಾಡಬೇಕು ಅಂತ ಮಹಾತ್ಮ ಗಾಂಧೀಜಿ ಹತ್ತೊಂಬತ್ ನೂರ ಹದಿನೈದನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬರ್ತಾರೆ. ಅದ್ರ ಮೇಲೆ ಇರುವಂತಹ ಫೋಟೋ ಏನಿದೆ, ಈ ಒಂದು ಸ್ಟ್ಯಾಂಪ್ ತಾವು ನೋಡ್ತಾ ಇರೋದು ಭಗತ್ ಸಿಂಗ್ ಅವರ ಸ್ಟ್ಯಾಂಪ್ ಅನ್ನ ತಾವಿಲ್ಲಿ ನೋಡ್ತಾ ಇದ್ದೀರಾ. ಸೊ ಈ ಒಂದು ಸ್ಟ್ಯಾಂಪ್ ಅಲ್ಲಿ ತಾವೇನ್ ನೋಡ್ ನೋಡ್ತಾ ಇದೀರಾ ಅಂತಂದ್ರೆ ಇದು ಕುತುಬ್ ಮಿನಾರ್ ಅಂತ ಸಾವಿರದ ಇನ್ನೂರ ಆರನೇ ಇಸ್ವಿನಲ್ಲಿ ಗುಲಾಮಿ ಸಂತತಿ ನಮ್ಮ ದೇಶದಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಗುತ್ತೆ, ಸ್ಲೇವ್ ಡೈನಾಸ್ಟಿ ಅಂತ. ಅದರ ಸ್ಥಾಪಕ ಕುತುಬುದ್ದೀನ್ ಐಬಕ್ ಅಂತ. ಕುತುಬ್ ಮಿನಾರ್ ಅನ್ನ ಕಟ್ಟಿದವನು ಕುತುಬುದ್ದೀನ್ ಐಬಕ್ ಅಂತ. ಖ್ಯಾತ ಸೂಫೀಸ್ ಅಂತ ಬುಕ್ತಿಯಾರ್ ಕಾಕಿಯ ನೆನಪಿಗಾಗಿ ಅವನು ಕುತುಬ್ ಮಿನಾರನ್ನ ಕಟ್ತಾನೆ. ಇಂಡೋ ಸಾರ್ಸಾನಿಕ್ ಶೈಲಿಯಲ್ಲಿ ಇದೆ ಸರ್ ಇದು. ಇಂಡೋ ಸಾರ್ಸಾನಿಕ್ ಶೈಲಿಯಲ್ಲಿ ಸೆವೆಂಟಿ ಸಿಕ್ಸ್ ಮೀಟರ್ಸ್ ಹೈಟ್ ಇದೆ ಸರ್. ಇಡೀ ವಿಶ್ವದಲ್ಲೇ ಅತಿ ದೊಡ್ಡ ಹತ್ಯಾಕಾಂಡ ಏನಂತ ಕರಿತೀವಿ, ಅದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತ. ಸಾವಿರದ ಆರ್ನೂರ ಐವತ್ತು ಬುಲೆಟ್ಸ್ ಅನ್ನ ಬ್ರಿಟಿಷರು ಫೈರ್ ಮಾಡ್ತಾರೆ. ಆ ಬ್ರಿಟಿಷರನ್ನು ಫೈರ್ ಮಾಡಿದಾಗ ಬ್ರಿಟಿಷರು ಕೊಟ್ಟ ಸ್ಟಾಟಿಸ್ಟಿಕ್ಸ್ ಎಷ್ಟು ಅಂತಂದ್ರೆ ಕೇವಲ ಮುನ್ನೂರು ಜನ ಬ- ಭಾರತೀಯರು ತೀರ್ಕೊಂಡಿದ್ದಾರೆ ಅಂತ. ಆದ್ರೆ ಅದರಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಭಾರತೀಯರು ತೀರ್ಕೊಂಡಿದ್ದಾರೆ. ಕೇವಲ ಹತ್ತು ನಿಮಿಷದಲ್ಲಿ ಸಾವಿರದ ಆರ್ನೂರ ಐವತ್ತು ಬುಲೆಟ್ಸ್ ಅನ್ನ ಬ್ರಿಟಿಷರು ಫೈರ್ ಮಾಡ್ತಾರೆ. ಪಂಜಾಬಿನ ಅಮೃತಸರದಲ್ಲಿ ಜನರಲ್ ಡಯರ್ ನ ನೇತೃತ್ವದಲ್ಲಿ ಒಂದು ಜಲಿಯನ್ ವಾಲಾಬಾಗ್ ಟ್ರಾಜಿಡಿ ಹತ್ಯಾಕಾಂಡ ನಡೆಯುತ್ತೆ. ಏನಕ್ಕೆ ಅಂತಂದ್ರೆ ರೌಲತ್ ಕಾಯ್ದೆ ಮತ್ತು ಮಾಂಟಿಗೋ ಚಲ್ಮ್ಸ್ಫರ್ಡ್ ರಿಫಾರ್ಮ್ಸ್ ಅನ್ನ ಹತ್ತಿಕ್ಕಬೇಕು ಅಂತ ಭಾರತೀಯರು ಮಾಡುವಂತಹ ಒಂದು ಒಂದು ಇದು ಅದು ಕಾಲ ಬೈಸಾಖಿ ಅಂತ ಹಬ್ಬದ ಸಮಯದಲ್ಲಿ ಅದನ್ನ ಮಾಡ್ತಿರ್ತಾರೆ. ಸೊ ಹಾಗೆ ನೋಡ್ ನೋಡಿ ನೀವು. ಸೊ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಸ್ವ- ಒಂದು ಕಾನ್ಸ್ಟಿಟ್ಯೂಷನ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟಂಗೆ ಗುಪ್ತ ಸಾಮ್ರಾಜ್ಯ ಮತ್ತು ಒಂದು ಏನು ಸಿಂಧು ನಾಗರಿಕತೆ ಹಾಗೂ ವರ್ಧನ ಸಾಮ್ರಾಜ್ಯ, ಎಲ್ಲಾ ಸಾಮ್ರಾಜ್ಯಗಳ ಒಂದು ಚಿತ್ರಗಳನ್ನ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಬರ್ದಿರುವಂತವ್ರು ಯಾರಪ್ಪ ಅಂತಂದ್ರೆ ಅವರು ನಂದಲಾಲ್ ಬೋಸ್ ಅಂತ. ಅವ್ರದೊಂದು ಇನ್ಫಾರ್ಮೇಶನ್ ನಾನು ಹೇಳ್ತಿದ್ದೇನೆ. ಚ- ಭಾರ ಸ್ವತಂತ್ರ ಭಾರತದಲ್ಲಿ ನೋಡಿ, ಭಾರತ ಇತಿಹಾಸದಲ್ಲಿ ಸ್ವಾಭಿಮಾನಿ ಪುತ್ರ ಯಾರು ಅಂತ ಹೇಳಿ ಕರಿತೀವಿ ಅಂತಂದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅನ್ನು ಕರಿತೀವಿ. ನೇತಾಜಿ ಸುಭಾಷ್ ಚಂದ್ರ ಸಿಂಗಪುರ್ನಲ್ಲಿ ಅವರು ಇಂಡಿಯನ್ ಆಜಾದ್ ಹಿಂದ್ ಫೌಜ್ ಅನ್ನ ನೇಮಕ ಮಾಡ್ತಾರೆ. ಅದರಲ್ಲಿ ಒಂದು ಸವಿತಾ ಅಂತ ಒಬ್ರು ಇರ್ತಾರೆ. ಸೊ ಅವರನ್ನ ಮಹಿಳಾ ತುಕಡಿಯ ಒಂದು ಸೇನಾನಿಯಾಗಿ ಮಾಡ್ತಾರೆ. ತಾವು ಈ ಸ್ಟಾಂಪ್ ಅನ್ನ ನೋಡಬಹುದು. ಈ ಸ್ಟಾಂಪ್ ಅಲ್ಲಿ ಆಜಾದ್ ಹಿಂದ್ ಅಂತ ಒಂದು ಸ್ಟಾಂಪ್ ಇದೆ, ಒಂದು ರೇರ್ ಸ್ಟಾಂಪ್ ಇದು. ಸೊ ಇದ್ರ ನೋಡಿ, ಸಿಂಗಪುರ್ ಅಲ್ಲಿ ಕಟ್ಟುವಂತಹ ಒಂದು ಆಜಾದ್ ಹಿಂದ್ ಸೈನ್ಯಕ್ಕೆ ಸಂಬಂಧಪಟ್ಟಂಗೆ ಒಂದು ಒಂದು ಆ, ಇದನ್ನ ನಾವಿಲ್ಲಿ ನೋಡಬಹುದು. ಇಲ್ಲಿ ನೋಡಿ, ರೌಂಡ್ ಟೇಬಲ್ ಕಾನ್ಫರೆನ್ಸ್ ಸಾವಿರದ ಒಂಬೈನೂರ ಮೂವತ್ತನೇ ಇಸ್ವಿಯಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಆಗುತ್ತೆ. ಈ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅನ್ನ ಭಾರತ ಒಂದು ಭಾರತೀಯರು ಎಲ್ಲ ಹೋಗಿ ಸೇರ್ಬೇಕು ಅಂದ್ಬಿಟ್ಟು ಇಂಗ್ಲೆಂಡ್ ನ ಸರ್ ಮ್ಯಾಕ್ಡೊನಾಲ್ಡ್ ಅಲ್ಲಿ ಮಾಡ್ತಾರೆ. ಸೊ ಇದರಲ್ಲಿ ತಾವು ನೋಡಬಹುದು, ಮಹಾತ್ಮ ಗಾಂಧೀಜಿ ಮತ್ತು ಇದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರಲ್ಲಿದ್ದಾರೆ. ಭಾರತವನ್ನ ಆಳ್ದಂತಹ ಬ್ರಿಟಿಷರ ಕೊನೆಯ ಗವರ್ನರ್ ಜನರಲ್ ಯಾರು ಅಂತಂದ್ರೆ ಲಾರ್ಡ್ ಮೌಂಟ್ ಬ್ಯಾಟನ್. ಒಂದು ಸ್ಟಾಂಪ್ ಅನ್ನ ತಾವು ತಾವಿಲ್ಲಿ ನೋಡಬಹುದು ಈ ಫೋಟೋವನ್ನ. ಲಾರ್ಡ್ ಮೌಂಟ್ ಬ್ಯಾಟನ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಲಾಸ್ಟ್ ಬ್ರಿಟಿಷ್ ಗವರ್ನರ್ ಜನರಲ್. ಇವರು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನ ಘೋಷಣೆ ಮಾಡುವಂತವ್ರು ಮತ್ತು ಸ್ವತಂತ್ರ ಭಾರತ ಮೊದಲ ಗವರ್ನರ್ ಕೂಡ ಇವರೇ ಆಗಿರ್ತಾರೆ. ಸೊ ಹೀಗೆ ನೋಡಿ. ಸೊ ಇದಾದ್ಮೇಲೆ ಮಹಾತ್ಮ ಗಾಂಧೀಜಿಯವರ ಅಂತಿಮ ಚಿತಾ ಭಸ್ಮ ಅಂತ ಏನಿದೆ, ತಾವು ಇದನ್ನ ಇಲ್ಲಿ ನೋಡಬಹುದು. ಸಾವಿರದ ಒಂಬೈನೂರ ನಲವತ್ತೆಂಟನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧೀಜಿ ಅವರು ತೀರ್ಕೊಂಡಾಗ ಇಪ್ಪತ್ತು ಲಕ್ಷ ಜನ ಸೇರಿದ್ರು. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಜನ ಸೇರಿದ್ರು ಒಂದು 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 ಶವ ಸಂಸ್ಕಾರಕ್ಕೆ ಅಂತಂದ್ರೆ ಅದು ಮಹಾತ್ಮ ಗಾಂಧಿ ಶವ ಸಂಸ್ಕಾರಕ್ಕೆ. ಇದನ್ನು ಸಹ ತಾವಿಲ್ಲಿ ನೋಡಬಹುದಾಗಿದೆ, ನೋಡಬಹುದು. ಮತ್ತೆ ನಾವು ಇಡೀ ವಿಶ್ವದಲ್ಲೇ ಲಿಯೋನಾರ್ಡೋ ಡಾವಿಂಚಿ, ಮೈಕಲ್ ಏಂಜಲೋ ಅವರ ಫೋಟೋಗಳು, ಅವ್ರು ಏನ್ ಬರೀತಾರೆ ಆರ್ಟಿಸ್ಟ್ಗಳು, ಅದು ವಿಶ್ವದ ಅತ್ಯಂತ ಮೊನಾಲಿಸಾ ಪ್ರಮುಖ ಪಾತ್ರವನ್ನು ವಹಿಸಿರುತ್ತೆ. ಅದೇ ವಿಶ್ವದ ಟಾಪ್ ಟೆನ್ ಅಲ್ಲಿ ಯಾವ್ದಪ್ಪ ಅಂತಂದ್ರೆ ನಮಗೆ ದಾ ನಳದಮಯಂತಿ ಫೋಟೋನ ಬರೆದಂತಹ ಆ, ಒಂದು ಇವರು ಒಂದು ಆ, ಪುತ್ಥಳಿ ನಮ್ಗೆ ತುಂಬಾ ರಾಜ ರವಿವರ್ಮನ ಪುತ್ಥಳಿ ತುಂಬಾ ಇರುತ್ತೆ. ಅಂದ್ರೆ ನಾವು ಇವಾಗ ಝೆಡ್ ಕ್ಯಾಟಗರಿ ಅಂತ ಹೇಳ್ತೀವಲ್ಲ, ಆ ಒಂದು ಕ್ಯಾಟಗರಿಗೆ ಸೇರಿದಂತವ್ರು ಯಾರಪ್ಪ ಅಂದ್ರೆ ಮೈಸೂರು ಒಡೆಯರ್ಸ್ ಅಲ್ಲಿ ರಾಜ ರವಿವರ್ಮ. ಸೊ ಹಾಗೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ ಲಾಲ್ ಬಾಲ್ ಪಾಲ್. ಲಾಲ್ ಬಾಲ್ ಪಾಲ್ ಸ್ವತಂತ್ರ ಭಾರತದ ತ್ರಿರತ್ನಾಸ್ ಅಂತ ನಾವು ಕರಿತೀವಿ. ಆ ಲಾಲ್ ಬಾಲ್ ಮರಾಠಿ ಮತ್ತು ಕೇಸರಿಯನ್ನ ಬಾಲಗಂಗಾಧರ ತಿಲಕರವರು ಮ- ಮರಾಠಿ ಮತ್ತು ಕೇಸರಿ ಎರಡು ನ್ಯೂಸ್ ಪೇಪರ್ಸ್ ಅನ್ನ ಬರೀತಾರೆ. ಹಾಗೂ ಸ್ವತಂತ್ರದ ಕಿಚ್ಚನ್ನು ಹಚ್ಚುವಂತವರಲ್ಲಿ ಈ ತ್ರಿರತ್ನಾಸ್ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ ಸರ್. ಸೊ ಹಾಗೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ಈ ಒಂದು ಫೋಟೋಸ್ ಎಲ್ಲ ತಾವು ಏನ್ ನೋಡ್ತಿದ್ದೀರಾ, ಇದು ಸೆಟ್ ಆಫ್ ಫೋಟೋಸ್, ಒಂದು ಹದಿನೆಂಟು ಫೋಟೋಸ್ ಇದೆ. ಅಂತಂದ್ರೆ ಸಂವಿಧಾನ ರಚನಾ ಸಮಿತಿನಲ್ಲಿ ಪಾಲ್ಗೊಂಡಿದ್ದಂತಹ ಮಹಿಳಾ ಒಂದು ಹೊರ ಒಂದು ಹೊ- ಸಂವಿಧಾನ ಒಂದು ಶಿಲ್ಪಿಗಳನ್ನು ಸಹ ನಾನು ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೇನೆ. ಸೊ ಏನು ನಮ್ಗೆ ಈ ವರ್ಷ ನಾವು ಏನು ಅ- ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡ್ಕೊಂಡವಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಸೆಟ್ ಆಫ್ ಸ್ಟಾಂಪ್ಸ್ ನ ಒಂದು ಮಿನಿಯೇಚರ್ ಶೀಟ್ ಅನ್ನು ಕೂಡ ನಾನು ನಿಮ್ಗೆ ಇಲ್ಲಿ ಇಟ್ಟಿದ್ದೇನೆ. ಓ ಇಂಡಿಯನ್ ಫ್ರೀಡಮ್, ನಮ್ಗೆ ಭಾರತ ಸ್ವತಂತ್ರ ಆದ್ಮೇಲೆ the beautiful coins ಅನ್ನ ಒಂದು ಪ್ರಿಂಟ್ ಮಾಡ್ತಾರೆ, ಆ ಮಿಂಟ್ ಮಾಡ್ತಾರೆ. ಆ ಮಿಂಟ್ ಅನ್ನ ನೋಡಿ ನಾನು ಇಲ್ಲಿ ಇಟ್ಟಿದ್ದೇನೆ. ಒಂದು ನೆಹರು ಮತ್ತು ಅವರ ಮಗಳಾದಂತಹ ಒಂದು ಇಂದಿರಾ ಗಾಂಧಿ ಅವರ ಒಂದು ಕಾಯಿನ್ಸ್ ಅನ್ನು ಸಹ ತ- ತಮಗೆ ಇಲ್ಲಿ ತಾ- ನಾನು ತೋರಿಸ್ತಾ ಇದ್ದೇನೆ. ಇಲ್ಲಿ ತಾವೇನ್ ಕಾಯಿನ್ಸ್ ಎಲ್ಲ ನೋಡ್ತಾ ಇದ್ದೀರಾ, ಇದು ನೂರು ದೇಶಗಳಿಗೆ ಸಂಬಂಧಪಟ್ಟ ವಿವಿಧ ದೇಶಗಳ ನಾಣ್ಯಗಳನ್ನ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೇನೆ. ಸ್ವತಂತ್ರ ಭಾರತಕ್ಕಿಂತ ಹಿಂದೆ ಸಾವಿರದ ಎಂಟುನೂರ ಮೂವತ್ತೈದನೇ ಇಸ್ವಿಯಿಂದ ಇಲ್ಲಿವರೆಗೆ ಟೋಟಲ್ ಸ್ಟಾ ಒಂದು ನಾಣ್ಯಗಳ ಸೆಟ್ ಆಫ್ ಸೆಟ್ ಅನ್ನ ನಾವೇ ತಾವಿಲ್ಲಿ ನೋಡಬಹುದು. ಸಾವಿರದ ಎಂಟುನೂರ ಮೂವತ್ತೈದರ ಮೊಟ್ಟ ಮೊದಲ ಶೈಕ್ಷಣಿಕ ಕಾಯ್ದೆಯನ್ನ ಜಾರಿಗೆ ತರುವಂತವನು ಮೆಕಾಲೆ. ರಾಜಾರಾಮ್ ಮೋಹನ್ ರಾಯರ ನೇತೃತ್ವದಲ್ಲಿ ಒಂದು ಒಂದು ಇಂಗ್ಲಿಷ್ ಶಿಕ್ಷಣವನ್ನ ಭಾರತ ದೇಶದಲ್ಲಿ ಜಾರಿಗೆ ತರ್ತಾರೆ. ಸೊ ಅಲ್ಲಿ ಆ ಕಾಲಘಟ್ಟದಿಂದ ತಾವು ಕಾಯಿನ್ಸ್ ಅನ್ನ ನೋಡಬಹುದು. ಹಾಗೂ ಎಲ್ಲಾ ಭಾರತೀಯರಲ್ಲೂ ಸಹ ನಾಣ್ಯ ಪದ್ಧತಿ ಇರಬೇಕು ಅನ್ನೋ ಉದ್ದೇಶದಿಂದ ಈ ರೀತಿಯಾದಂತಹ ಕಾಯಿನ್ಸ್ ಅನ್ನ ಭಾರತೀಯರಿಗೆ ಬ್ರಿಟಿಷರು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ, ನಲವತ್ತೈದರಿಂದ ನಲವತ್ತೇಳನೇ ಇಸ್ವಿನಲ್ಲಿ ಬ್ರಿಟಿಷರು ನಮಗೆ ಮಾಡಿಕೊಟ್ರು. ಮತ್ತೆ ಬ್ರಿಟಿಷ್ ಸ್ವತಂತ್ರಕ್ಕಿಂತ ಹಿಂದೆ ಬ್ರಿಟಿಷರು ನಮಗೆ ಬೆಳ್ಳಿ ನಾಣ್ಯಗಳನ್ನ ಜಾರಿಗೆ ತಂದಿದ್ರು. ನೈನ್ಟೀನ್ ಫಾರ್ಟಿಗೆ ಸಂಬಂಧಪಟ್ಟ ಪ್ಯೂರ್ ಸಿಲ್ವರ್ ಕಾಯಿನ್ ತಾವು ಇಲ್ಲಿ ನೋಡ್ತಾ ಇದ್ದೀರಾ. ಈ ಸಿಲ್ವರ್ ಕಾಯಿನ್ ಸಾವಿರದ ಒಂಬೈನೂರ ನಲವತ್ತರಲ್ಲಿ ಬಿಡುಗಡೆ ಆದಂತದ್ದು ಇದು. ಇದರಲ್ಲಿ ಇದರ ಹಿಂದ್ಗಡೆ ಏನಿದೆ ಅಂತಂದ್ರೆ ನಮ್ಮ ನಮ್ಮನ್ನ ಆಳುವಂತವ್ರು ಯಾರು ಅಂತಂದ್ರೆ ಇಂಗ್ಲೆಂಡ್ನ ಒಬ್ಬ ರಾಜನ ಫೋಟೋ ತಾವಿಲ್ಲಿ ನೋಡಬಹುದು ಸರ್. ಸೊ ಹಾಗೆ ಬನ್ನಿ, ಚಿಕ್ಕದೇವರಾಜ ಒಡೆಯರ್ ಮೂವತ್ಮೂರು ವರ್ಷ ರೂಲ್ ಮಾಡ್ತಾರೆ. ಆ ರೂಲ್ ಮಾಡಿದ ನೆನಪಿಗಾಗಿ ಅವರು ಮೂವತ್ಮೂರು ನಾಣ್ಯಗಳನ್ನ ಮಿಂಟ್ ಮಾಡಿರ್ತಾರೆ. ಆ ಮಿಂಟ್ ಮಾಡಿರುವಂತಹ ಕಾಯಿನ್ಸ್ ಅನ್ನ ನಾ- ತಾವಿಲ್ಲಿ ನೋಡಬಹುದು. ವಿಶೇಷತೆ ಏನಂತಂದ್ರೆ ಕನ್ನಡ ಅಂಕ್ ಸಂಖ್ಯೆಗಳನ್ನ ಇದರಲ್ಲಿ ಮುದ್ರಣ ಮಾಡಲಾಗಿದೆ ಸರ್. ಕನ್ನಡದ ಸಂಖ್ಯೆಗಳನ್ನ ಇದರಲ್ಲಿ ಮುದ್ರಣ ಮಾಡಲಾಗಿದೆ ಸರ್. ಭಾರತ ದೇಶ ಸಾವಿರ ಎರಡ್ ಸಾವಿರದ ಹನ್ನೊಂದನೇ ಇಸ್ವಿನಲ್ಲಿ ನ್ಯೂಜಿಲೆಂಡ್ ಅಲ್ಲಿ ಒಂದು ವರ್ಲ್ಡ್ ಕಪ್ ಅನ್ನ ಆ- ಮಾ- ಆಡುತ್ತೆ. ಆ ವರ್ಲ್ಡ್ ಕಪ್ ಗೆ ಸಂಬಂಧಪಟ್ಟಂಗೆ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ಕೊಲಾಬ್ರೇಷನ್ ಅಲ್ಲಿ ಒಂದು ಸ್ಟಾಂಪ್ ಬಿಡುಗಡೆ ಆಗುತ್ತೆ ಸರ್. ಇಲ್ಲಿ ಯಾವ ಯಾವ ದೇಶ ನ್ಯೂಜಿಲೆಂಡ್ ವಿಶ್ವಕಪ್ ಅಲ್ಲಿ ಪಾರ್ಟಿಸಿಪೇಷನ್ ಮಾಡಿತ್ತು, ಅವರೆಲ್ಲ ಒಂದು ಬಾಲ್ಸ್ ರೀತಿನಲ್ಲಿ ಒಂದು ಸ್ಟಾಂಪ್ ಅನ್ನ ಮುದ್ರಣ ಮಾಡಿದ್ದಾರೆ. ಇದು ಒಂದು ಶ್ರೇಷ್ಠವಾದಂತಹ ಒಂದು ಸ್ಟಾಂಪ್. ಇದು ಇದು ಸ್ಟಾಂಪ್ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ದೇಶದ ಸ್ಟಾಂಪ್ ಇದು. ಸೊ ಇಲ್ಲಿ ನೋಡಿ, ಇದೇನಪ್ಪಾ ಅಂತಂದ್ರೆ ಭಾರತ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಏನು ಒಂದು ಖಾದಿ ಸ್ಟಾಂಪ್ ಇದೆ ಅಂತಂದ್ರೆ ವಿಶ್ವದ ಮೊದಲ ಖಾದಿ ಸ್ಟಾಂಪ್ ಇದು. ಇದು ಖಾದಿ ಸ್ಟಾಂಪ್. ಇಲ್ಲೆಲ್ಲ ಡಿಸ್ಕ್ರಿಪ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಸಬರಮತಿ ಆಶ್ರಮ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ಹದಿನೈದು ಇಸ್ವಿಯಲ್ಲಿ ಮಹಾತ್ಮ ಗಾಂಧಿ ಇಂಡಿಯಾಗೆ ಬಂದಾಗ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಲ್ಲಿ ಸಬರಮತಿ ಆಶ್ರಮನ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಅವರು ಚಂಪಾರಣ್ಯ ಸತ್ಯಾಗ್ರಹವನ್ನ ಮಾಡ್ತಾರೆ ಸರ್. ತಾವೇನ್ ಇಲ್ಲಿ ನೋಡ್ತಿದ್ದೀರಾ, ಇದೆಲ್ಲ ನೋಟ್ ಸಿಸ್ಟಮ್. ಭಾರತದಲ್ಲಿ ಸ್ವತಂತ್ರ ಆದ್ಮೇಲೆ ಯಾವ ಯಾವ ರೀತಿ ನೋಟುಗಳು ಬಂತು ಅನ್ನೋದನ್ನ ತಾವಿಲ್ಲಿ ನೋಡ್ತಿದ್ದೀರಾ. ಇತ್ತೀಚೆಗೆ ಡಿಮಾನಿಟೈಸ್ ಆಯ್ತು. ಆ ಡಿಮಾನಿಟೈಸ್ ಆದಂತ ಐನೂರು ರೂಪಾಯಿ ನೋಟು ಮತ್ತು ತೌಸಂಡ್ ರುಪೀಸ್ ನೋಟ್ ಕೂಡ ತಾವಿಲ್ಲಿ ನೋಡಬಹುದು ಸರ್. ಇದೊಂದು ರೇರ್ ಕಲೆಕ್ಷನ್ಸ್ ಅಂತ ನಾನು ತಮ್ಗೆ ಇಲ್ಲಿ ತೋರಿಸ್ತೇನೆ. ಸೊ ಹಾಗೆ ಬನ್ನಿ, ಸಾವಿರದ ಎಂಟುನೂರ ಮೂವತ್ತೇಳನೇ ಇಸ್ವಿಯಲ್ಲಿ ಭಾರತದ ಕೋರ್ಟ್ ಅಲ್ಲಿ ಒಂದು ಆದೇಶ ಆಗಿರುತ್ತೆ. ಆದೇಶ ಆದೇಶಕ್ಕೆ ಸಂಬಂಧಪಟ್ಟ ಒಂದು ರೇರ್ ಕಲೆಕ್ಷನ್ ಅನ್ನ ತೋರಿಸ್ತೀನಿ. ಇದಕ್ಕೆ ಸುಮಾರು ನೂರ ಎಂಬತ್ತು ವರ್ಷ ಒಂದು ವಯಸ್ಸಾಗಿದೆ ಈ ಶೀಟ್ಗೆ. ಸೊ ಆ ಹ್ಯಾಂಡ್ ರೈಟಿಂಗ್ ಅನ್ನ ತಾವಿಲ್ಲಿ ಸವಿಬಹುದು ಸರ್. ಸೊ ಹಾಗೆ ಬನ್ನಿ, ಸ್ವತಂತ್ರಕ್ಕೆ ನೋಡಿ, ಇಲ್ಲಿ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರ ಒಂದು ವಿಶೇಷವಾದ ಅಂಚೆ ಲಕೋಟೆಗಳನ್ನ ತಾವಿಲ್ಲಿ ನೋಡಬಹುದು. ಸ್ವತಂತ್ರ ನಮ್ಮ ಭಾರತ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಪೊನ್ನಂಪೇಟೆ ಅಂತ ಒಂದು ಪೊನ್ನಂಪೇಟೆಗೆ ಮಹಾತ್ಮ ಗಾಂಧೀಜಿ ಅವರು ಭೇಟಿ ಕೊಡ್ತಾರೆ. ಆ ಭೇಟಿ ಕೊಟ್ಟಾಗ ಅವರ ಒಂದು ಒಂದು ಹ್ಯಾಂಡ್ ರೈಟಿಂಗ್ ಅನ್ನು ಕೂಡ ಇಲ್ಲಿ ನೋಡ್ಬೋದು. ಮಹಾತ್ಮ ಗಾಂಧೀಜಿ ಅವರಿಗೆ ಸಂಬಂಧಪಟ್ಟ ಹ್ಯಾಂಡ್ ರೈಟಿಂಗ್ ಅನ್ನ ಸಹ ತಾವಿಲ್ಲಿ ನೋಡಬಹುದು. ವಿಶೇಷದಲ್ಲಿ ವಿಶೇಷ ಅಂತಂದ್ರೆ ಆನೆ ಲದ್ದಿಯಿಂದ ಮಾಡಿದಂತಹ ಒಂದು ವಿಶೇಷ ಅಂಚೆಲಕೋಟೆ ಇದು. ಪೇಪರ್ ಇಂದ ಮಾಡಿದ ಆನೆ ಲದ್ದಿಯಿಂದ ಮಾಡಿದಂತಹ ಒಂದು ವಿಶೇಷ ಅಂಚೆಲಕೋಟೆಯನ್ನ ನಾವಿಲ್ಲಿ ನೋಡ್ಬೋದು. ಇದು ವಿಶ್ವದಲ್ಲೇ ಒಂದು ಮೊದಲು. ಇದು ಕರ್ನಾಟಕ ಸ್ಟೇಟ್ ಮಾಡುತ್ತೆ ಸರ್, ಆನೆ ಲದ್ದಿಯಿಂದ ಮಾಡಿದಂತಹ ಒಂದು ವಿಶೇಷವಾದ ಅಂಚೆಲಕೋಟೆ. ಸೊ ಹಾಗೆ ಒಂದು ಸಿನಿಮಾ ಕ್ಷೇತ್ರದಲ್ಲಿ ನೀವು ನೋಡ್ಬೇಕಾದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ವಿಶೇಷ ಅಂಚಲಕೋಟೆ ಬಿಡುಗಡೆ ಮಾಡಿದ್ದಾರೆ. ಇದು ಬೇಡರ ಕಣ್ಣಪ್ಪ, ಹರಿಶ್ಚಂದ್ರ, ಸನಾದಿ ಅಪ್ಪಣ್ಣ. ಸೊ ಈ ರೀತಿಯಾದಂತಹ ಒಂದು ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಂಬಂಧಪಟ್ಟಂಗೆ. ಇದು ಸಿಗ್ನೇಚರ್, ಅವ್ರ ರಾಜ್ಕುಮಾರ್ ಅವರ ಮಗಳ ಒಂದು ಸಿಗ್ನೇಚರ್ ಅನ್ನ ನಾನೊಂದು ಆ ಮೊಮೆಂಟ್ ಅಲ್ಲಿ ಅವರ ಸಿಗ್ನೇಚರ್ ಅನ್ನ ಹಾಕ್ಸ್ಕೊಂಡೆ. ಇದು ನರಸಿಂಹ ನರಸಿಂಹರಾಜು ಇದಾರಲ್ಲ, ಅವರ ಮಗಳ ಒಂದು ಸ್ಟಾಂಪ್ ಅನ್ನು ಹಾಕೊಂಡೆ. ಇತ್ತೀಚೆಗೆ ಆ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗಾಗಿ ಒಂದು ವಿಶೇಷವಾದ ಅಂಚೆಲಕೋಟೆಯನ್ನ ಬಿಡುಗಡೆ ಮಾಡಿದೆ ಸರ್. ಇವೆಲ್ಲ ಬಿಡುಗಡೆ ಮಾಡುವಂತದ್ದು ಕೇಂದ್ರ ಸರ್ಕಾರಗಳು ಮತ್ತು ರಾಜ್ಯ ಸರ್ಕಾರದ ಅಂಚೆ ಇಲಾಖೆಗಳು ಬಿಡುಗಡೆ ಮಾಡುತ್ತೆ ಸರ್. ಇದು ವಿಶ್ವದ ಮೊದಲ ಖಾದಿಯ ವಿಶೇಷ ಅಂಚೆಲಕೋಟೆ. ಇದು ಪ್ಯೂರ್ ಖಾದಿಯಿಂದ ಮಾಡಿರ್ತಕ್ಕಂಥದ್ದು, ಪೇಪರ್ ಇಂದ ಮಾಡಿರುವಂತದ್ದಲ್ಲ. ಸೊ ತಾವು ಇಲ್ಲಿ ನೋಡ್ತೀರಾ, ಇದರಲ್ಲಿ ಏನಂತಂದ್ರೆ ಸುಭಾಷ್ ಚಂದ್ರ ಬೋಸ್ನವರು ಇಂಡಿಯನ್ ಸಿವಿಲ್ ಸರ್ವಿಸ್ ಪಾಸ್ ಮಾಡ್ಬಿಟ್ಟು ಬ್ರಿಟಿಷ್ ಆಡಳಿತಕ್ಕೆ ರಾಜೀನಾಮೆಯನ್ನೇ ಕೊಡ್ತಾರೆ. ಅವಾಗ ನಾನ್ ಕೋಆಪರೇಷನ್ ಮೂವ್ಮೆಂಟ್ ಅಂತ. ಆ ರಾಜೀನಾಮೆ ಕೊಟ್ಟಾಗ ಆ ರಾಜೀನಾಮೆಯ ಪತ್ರ ನೋಡಬಹುದು ಇಲ್ಲಿ. ನೂರು ಪೌಂಡ್ ಅನ್ನ ಅವ್ರು ವಾಪಸ್ ಕೊಡ್ತಾರೆ, ಅದನ್ನು ಸಹ ಇಲ್ಲಿ ನೋಡಬಹುದು. ಇದು ದಂಡಿ ಮಾರ್ಚ್ ಅಲ್ಲಿ ಉಪ್ಪಿನ ಸತ್ಯಾಗ್ರಹದಲ್ಲಿ ಮಹಾತ್ಮ ಗಾಂಧಿ ಮೊಮ್ಮಗ ಗಾಂಧೀಜಿಯವ್ರನ್ನ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಗಾಂಧೀಜಿ ಮೊಟ್ಟ ಮೊದಲ ಬಾರಿಗೆ ಖಾದಿಯನ್ನ ತೊಡುವಂತ ಪ್ಲೇಸ್ ಎಲ್ಲಿ ಅಂತಂದ್ರೆ ಮಧುರೈನಲ್ಲಿ. ಮತ್ತೆ ಇನ್ನೊಂದೇನಂತಂದ್ರೆ ಮಹಾತ್ಮ ಗಾಂಧೀಜಿಯವರನ್ನ ಆ ಸೌತ್ ಆಫ್ರಿಕಾ ಅಂತ ಕರ್ಕೊಂಡ್ ಬಂದಿದ್ದು ಗೋಪಾಲಕೃಷ್ಣ ಗೋಖಲೆ, ಮಹಾತ್ಮ ಗಾಂಧೀಜಿಯನ್ನ ಕರ್ನಾಟಕ ಕರ್ಕೊಂಡ್ ಬಂದಿದ್ದು ಡಾಕ್ಟರ್ ಡಿ ವಿ ಗುಂಡಪ್ಪನವರು ಅಂತ. ಸೊ ಇದನ್ನ ತಾವಿಲ್ಲಿ ನೋಡಬಹುದು ಸರ್. ಹಾಗೆ ಬನ್ನಿ, ನಾ ಹೇಳ್ತೀನಿ ನಾನು. ಇದು ಕಾಫಿ ಪುಡಿಗೆ ಸಂಬಂಧಪಟ್ಟಂಗೆ ರೊಬೆಸ್ಟಾ ಅಂತ ಕಾಫಿ ಕ್ರೀಡಾ ಒಂದು ಒಂದು ಅದರದೊಂದು ಗುಂಪು ಬರುತ್ತೆ, ರೊಬೆಸ್ಟಾ ಅಂತ, ಅರೇಬಿಕಾ ಅಂಡ್ ರೊಬೆಸ್ಟಿಕಾ ಅಂತ. ಸೊ ಅದಕ್ಕೆ ಸಂಬಂಧಪಟ್ಟ ಕಾಫಿ ನಮ್ಮ ಚಿಕ್ಕಮಗಳೂರು ಮತ್ತು ಕೊಡಗಿನಲ್ಲಿ ಒಂದು ಉತ್ಪನ್ನ ಮಾಡುವಂತಹ ಒಂದು ಕಾಫಿ ಉತ್ಪನ್ನಕ್ಕೆ. ಸೊ ನೋಡಬಹುದು ನಾವು ತಾವಿಲ್ಲಿ ಫೀಲ್ಡ್ ಮಾರ್ಷಲ್ ಜನರಲ್ ಕಾರ್ಯಪ್ಪ, ಕರ್ನಾಟಕದ ಅಲ್ಲಿ ಹುಟ್ಟಿರುವಂತವ್ರು ಕೊಡಗಲ್ಲಿ, ಭಾರತದ ಮೊಟ್ಟ ಮೊದಲ ಫೀಲ್ಡ್ ಮಾರ್ಷಲ್ ಜನರಲ್ ಕಾರ್ಯಪ್ಪನವರು. ಸೊ ಜನರಲ್ ಕಾರ್ಯಪ್ಪನವ್ರಿಗೆ ಸಂಬಂಧಪಟ್ಟ ಒಂದು ವಿಶೇಷವಾದ ಅಂಚೆಲಕೋಟೆ ತಾವು ಇಲ್ಲಿ ನೋಡಬಹುದು. ಹಾಗೂ ಜನರಲ್ ತಿಮ್ಮಯ್ಯನವರದ್ದು ವಿಶೇಷ ಅಂಚೆಲಕೋಟೆ ತಾವಿಲ್ಲಿ ನೋಡಬಹುದು. ಇದು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷ ಅಂಚೆಲಕೋಟೆ. ಗುಡ್ಡೆಮನೆ ಅಪ್ಪಯ್ಯ ಗೌಡ ಅಂತ ಜಹಾಗೀರ್ದಾರ್ ಆಗಿರ್ತಾರೆ ಕೊಡಗು ಜಿಲ್ಲೆನಲ್ಲಿ. ಅವರನ್ನ ಬ್ರಿಟಿಷರು ಅವರ ಹೆಂಡತಿ ಮುಂದೆನೆ ಗಲ್ಲಿಗೇರಿಸಿ ಬಿಡ್ತಾರೆ, ಗುಡ್ಡೆಮನೆ ಅಪ್ಪಯ್ಯ ಅಪ್ಪಯ್ಯ ಗೌಡ ಅಂತ. ಸೊ ಇದೊಂದು ವಿಶೇಷ ಅಂಚಲಕೋಟೆ. ಸಾವ್ ತಾವಿಲ್ಲಿ ನೋಡಬಹುದು, ಇದು ರಾಣಿ ಅಬ್ಬಕ್ಕ. ರಾಣಿ ಅಬ್ಬಕ್ಕನ ಪೋರ್ಚುಗೀಸರು ಪೋರ್ಚುಗೀಸರನ್ನ ಐದು ಬಾರಿ ಸದಬಡಿದವಳು ಹದಿನೈದನೇ ಶತಮಾನದಲ್ಲಿ ರಾ- ರಾಣಿ ಅಬ್ಬಕ್ಕನವರು. ರಾಣಿ ಕಾಳು ಮೆಣಸಿನ ರಾಣಿ ಅಂತ ಕೂಡ ನಾವು ಇವರನ್ನ ಕರಿತೀವಿ. ಮಹಾತ್ಮ ಗಾಂಧೀಜಿಗೆ ಮೊಟ್ಟ ಮೊದಲ ಬಾರಿಗೆ ಸತ್ಯಾಗ್ರಹದ ಕಾನ್ಸೆಪ್ಟ್ ಎಲ್ಲಿ ಹುಟ್ಟುತ್ತೆ ಅಂತಂದ್ರೆ ಸೇಂಟ್ ಮ್ಯಾರಿಟ್ಸ್ ಬರ್ಗ್ ಅಂತ. ಏನು ರೈಲ್ವೆ ಸ್ಟೇಷನ್ ಅಲ್ಲಿ ಮಹಾತ್ಮ ಗಾಂಧಿ ತಳ್ಳಿ ಬಿಡ್ತಾರೆ, ಇಲ್ಲಿ ಅವರಿಗೆ ಸತ್ಯಾಗ್ರಹದ ಕಿಚ್ಚು ಹಚ್ಕೊಂಡಂತ ಪ್ಲೇಸ್ ಎಲ್ಲಿ ಅಂತಂದ್ರೆ ಸೌತ್ ಆಫ್ರಿಕಾದಲ್ಲಿ. ಹಾಗಾಗಿ ಈ ರೈಲ್ವೆ ಸ್ಟೇಷನ್ ಅನ್ನ ಯುನೆಸ್ಕೋ ಪರಂಪರಾ ತಾಣ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ ಸರ್. ಸೊ ಹಾಗೆ ಬನ್ನಿ, ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಮೂರು ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ. ಇದು ಎಂಬ್ಲೆಮ್ ಮತ್ತೆ ವಿಮಾನ ಹಾಗೂ ಇಂಡಿಯನ್ ಫ್ಲಾಗ್ ಅನ್ನ ಮೂರು ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಲಾಗುತ್ತೆ ಸರ್. ಇದು ಮೂರು ಸ್ಟಾಂಪ್ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಬಿಡುಗಡೆ ಆಗುವಂತದ್ದು. ಇದು ಒಂದು ರೇರ್ ಕಲೆಕ್ಷನ್ ಸರ್ ಇದು. ಸೊ ಹಾಗೆ ಬನ್ನಿ, ಇದು ತ್ರೀ ಡಿ ಸ್ಟಾಂಪ್ ಅಂತ ಸ್ಯಾಂಡ್ ಐಲ್ಯಾಂಡ್ ಅಂತ ಮಹಾತ್ಮ ಗಾಂಧೀಜಿಯವರ ಬಗ್ಗೆ ನೂರೈವತ್ತು ದೇಶಗಳು ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಿದೆ. ಈ ಶ್ರೇಯಕ್ಕೊಳಪಟ್ಟ ವಿಶ್ವದ ಏಕೈಕ ವ್ಯಕ್ತಿ ಅದು ಮಹಾತ್ಮ ಗಾಂಧೀಜಿ ಅವರು. ನೋಡಿ ಇಲ್ಲಿ ಇದೇನಂತಂದ್ರೆ ಮಹಾತ್ಮ ಗಾಂಧೀಜಿ ಅವರ ಬಗ್ಗೆ ತ್ರೀ ಡಿ ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಈ three D stamp sand island ಮಾಡಿದೆ. ಇದರಲ್ಲಿ ಒಂದು ಸ್ಲಿಪ್ಪರ್ಸ್ ಕಾಣಿಸುತ್ತೆ. ಈ ಸ್ಲಿಪ್ಪರ್ ಅನ್ನ ಅಮೆರಿಕದ ಜೇಮ್ಸ್ ಓಟಿಸ್ ಎಂಬುವರು ಖರೀದಿ ಮಾಡ್ತಾನೆ ಸರ್. ಸಿಕ್ಸ್ ಕ್ರೋರ್ ರುಪೀಸ್ಗೆ ಖರೀದಿ ಮಾಡ್ತಾನೆ. ಅರ್ಥ ಮಾಡ್ಕೋಬೇಕು, ಅವರ ಚಪ್ಪಲಿ ಸಿಕ್ಸ್ ಕ್ರೋರ್ಸ್ ಅಂದ್ರೆ ವ್ಯಕ್ತಿತ್ವ ಇನ್ನೆಷ್ಟು ಕ್ರೋರ್ಸ್ ಅಂತ ನಾವು ಇಂಟರ್ಪ್ರಿಟೇಷನ್ ಮಾಡ್ತೀವಿ. ಇದು ಇದು ನೋಡಿ, ಇದೇನಂತಂದ್ರೆ ಮಹಾತ್ಮ ಗಾಂಧಿ ಅವರ ಬಗ್ಗೆ ಒಂದು ಸ್ಟಾಂಪ್. ಇದು ಯಾವ ರೀತಿ ಸ್ಟಾಂಪ್ ಅಂತಂದ್ರೆ ಇದು ಪ್ಲಾಸ್ಟಿಕ್ ಸ್ಟಾಂಪ್, ವಿಶ್ವದ ಮೊದಲ ಪ್ಲಾಸ್ಟಿಕ್ ಸ್ಟಾಂಪ್. ಭೂತಾನ್ ದೇಶ ಅದನ್ನ ಬಿಡುಗಡೆ ಮಾಡುತ್ತೆ ಸರ್. ಸೊ ಹಾಗೆ ಬನ್ನಿ, ವಿಶ್ವದ ಮೊದಲ ಒಂದು ಬಿದಿರಿನ ಅಂಚೆ ಲಕೋಟೆ, ವಿಶ್ವದ ಮೊದಲ ಬಿದಿರಿನ ಅಂಚೆ ಲಕೋಟೆ ಚರಕದಲ್ಲಿ ಮಾಡಿದ್ದಾರೆ. ಮತ್ತೆ ಶಾಹಿದ್ ಬಾಜಿ ರಾವತ್ ಅಂತ ಅಂದ್ರೆ ನಮ್ಮ ಭಾರತ ಇತಿಹಾಸದಲ್ಲಿ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಪ್ರಾಣಾರ್ಪಣೆಗೊಂಡ ಸ್ವತಂತ್ರ ಹೋರಾಟಗಾರ ಅದು ಒಡಿಶಾದ ಶಾಹಿದ್ ಬಾಜಿ ರಾವತ್ ಅಂತ. ಹನ್ನೊಂದು ವರ್ಷ ವಯಸ್ಸಾಗಿರುತ್ತೆ ಅವ್ರಿಗೆ. ಸೊ ಇದನ್ನ ತಾವಿಲ್ಲಿ ನೋಡಬಹುದು. ಸೊ ಇದು ನೀವು ನೋಡಬಹುದು, ಇದೊಂದು ರೇರ್ ಕಲೆಕ್ಷನ್ಸ್. ಈ ಕಲೆಕ್ಷನ್ ಏನಂತಂದ್ರೆ ವಿಶ್ವದ ಮೊದಲ ರೇಷ್ಮೆಯ ಅಂಚೆಲಕೋಟೆ. ಇದು ಪ್ಯೂರ್ ರೇಷ್ಮೆನಲ್ಲಿದೆ. ಇದು ಏನಂತಂದ್ರೆ foot foot prints of Mahatma Gandhi in Kerala state ಅಂತ. ಈ ಕೇರಳದ ಪಲಕ್ಕಾಡ್ ಅನ್ನೋ ಪ್ಲೇಸ್ಗೆ ಮಹಾತ್ಮ ಗಾಂಧೀಜಿ ಬರ್ತಾರೆ. ಅಲ್ಲಿ ಆ ಮಹಾತ್ಮ ಗಾಂಧೀಜಿಯವರು ಉಳಿದಿರ್ತಾರೆ. ಇದು ಕೇರಳ ಸ್ಟೇಟ್, ಕೇರಾ ಪೆಕ್ಸ್ ಅಂತ, ಕೇರಳ ರಾಜ್ಯದ ಒಂದು ಪೆಕ್ಸ್ ಅಂತ ಮಾಡಿದ್ದಾರೆ ಇದನ್ನ. ಇದು ಇಲ್ಲಿ ಏನಪ್ಪಾ ಅಂತಂದ್ರೆ ತಾವೇನು ಇಲ್ಲಿ ಸ್ಟಾಂಪ್ ನೋಡ್ತಾ ಇದ್ದೀರಾ, ಈ ಸ್ಟಾಂಪ್ ವಿಶ್ವದ ಮೊದಲ ರೌಂಡ್ ಬೇಸ್ಡ್ ಸ್ಟಾಂಪ್ ಇದು, ರೌಂಡ್ ಬೇಸ್ಡ್ ಸ್ಟಾಂಪ್. ಸೊ ಇದು ಒಂದು ವಿಶ್- ವಿಶೇಷತೆ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿ ಸೌತ್ ಆಫ್ರಿಕಾದಿಂದ ಇಂಡಿಯಾಗೆ ಬಂದಾಗ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿಯಲ್ಲಿ ಸಬರಮತಿ ಆಶ್ರಮದಲ್ಲಿ ಈ ಆ ಒಂದು ಆಶ್ರಮವನ್ನ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ನೋಡಿ, ಇದು ಇದಕ್ಕೊಂದು ಸ್ಟಾಂಪ್ ಹಾಕಿದ್ದಾರೆ. ಏನಪ್ಪಾ ಇದು ಅಂತ ಚಂಪಾರಣ್ಯ ಸತ್ಯಾಗ್ರಹದ ಒಂದು ಸ್ಟಾಂಪ್ ಹಾಕಿದ್ದಾರೆ. ಮಹಾತ್ಮ ಗಾಂಧೀಜಿ ಮಾಡುವ ಮೊಟ್ಟ ಮೊದಲ ಸತ್ಯಾಗ್ರಹ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಸತ್ಯಾಗ್ರಹ, ಅದು ಚಂಪಾರಣ್ಯದಲ್ಲಿ ನಡೀತೆ. ಇದು the grand old man of India, ಅಲ್ಲಿ ಹೊಸ ಓಲ್ಡ್ ಸ್ಟಾಂಪ್ ತೋರಿಸಿದೆ, ಇವಾಗ ನ್ಯೂ ಸ್ಟಾಂಪ್ ಅನ್ನ ಬಿಡುಗಡೆ ಮಾಡಿದ್ದಾರೆ. ಇದು ಏನಪ್ಪಾ ಅಂದ್ರೆ ವಿದುರಾಶ್ವತ್ಥ ಅಂತ. ವಿದುರಾಶ್ವತ್ಥವನ್ನ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಅಂತ ಕರಿತೀವಿ, ಜಲಿಯನ್ ವಾಲಾಬಾಗ್ ಅಂತ ಕರಿತೀವಿ. ಇದು ನೋಡಿ ನ್ಯೂನಿಜ್ ಅಂತ. ನ್ಯೂನಿಜ್ ಅನ್ನು ಇದು ಇದು ನೋಡಿ ಫೋಟೋ ಕೊಟ್ಟಿದ್ದಾನೆ, ಎಷ್ಟು ಚೆನ್ನಾಗಿ ಗ್ರಾಫ್ ಕೊಟ್ಟಿದ್ದಾನೆ ಅಂತಂದ್ರೆ ಈ ನ್ಯೂನಿಜ್ ಅನ್ನೋನು ವಿಜಯನಗರ ಡೈನಾಸ್ಟಿಗೆ ಬರ್ತಾನೆ. ಅವರು ಎಷ್ಟ್ ಚೆನ್ನಾಗಿ ಹೇಳ್ತಾರೆ ಅಂತಂದ್ರೆ ಆ ನನ್ನಂತ ಕಣ್ಣುಗಳು ಇಂಥ ಸಾಮ್ರಾಜ್ಯವನ್ನ ನೋಡಿಲ್ಲ, ಕಿವಿಗಳು ಇಂಥ ಸಾಮ್ರಾಜ್ಯವನ್ನ ಕೇಳಿಲ್ಲ ಅಂತ ಹೇಳ್ತಾರೆ. ಅಬ್ದುಲ್ ರಜಕ್, ನ್ಯೂನಿಜ್, ಡೊಮಿಂಗೋ ಪಯಾಸು, ಡುವರ್ಟೋ ಬಾರ್ಬೋಜಾ ಇವರೆಲ್ಲರೂ ಸಹ ವಿಜಯನಗರ ಡೈನಾಸ್ಟಿನ ಕೊಂಡು ಆ ಹಾಡಿ ಹೊಗಳ್ತಾರೆ. ಬನ್ನಿ, ಇದು ವಿಶ್ವದ ಅತಿ ಭಾರತದ ಅತಿ ದೊಡ್ಡ ಸ್ಟ್ಯಾಂಪ್. ಇದು ಅತಿ ದೊಡ್ಡ ಸ್ಟ್ಯಾಂಪ್ ಮಹಾಭಾರತದ ಬಗ್ಗೆ ಮಾಡಿರ್ತಕ್ಕಂಥದ್ದು.
ವಿಶೇಷತೆ ಕರ್ನಾಟಕದ ಯುನೆಸ್ಕೋ ಹೆರಿಟೇಜ್ ಆದ ಬೇಲೂರು ಮತ್ತು ಹಳೇಬೀಡಿನ ಒಂದು ಚಿತ್ರಗಳನ್ನ ಸಹ ತಾವಿಲ್ಲಿ ನೋಡಬಹುದು. ಇದರಲ್ಲಿ ಕುರುಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಅರ್ಜುನ ಈ ನೀರನ್ನು ನೋಡ್ತಾ ಬಾಣವನ್ನ ಬಿಡ್ತಾನಲ್ವಾ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಇವೆರಡು ಕೂಡ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಯುನೆಸ್ಕೋ ಹೆರಿಟೇಜ್ ಬೇಸ್ ಮೇಲೆ ಮಹಾಭಾರತವನ್ನ ಕಟ್ಟಿಕೊಟ್ಟಿದ್ದಾರೆ ಭಾರತ ನಮ್ಮ ಅಂಚೆ ಇಲಾಖೆನವರು. ಇದನ್ನ ನೋಡಬಹುದು. ಮಹಾತ್ಮ ಗಾಂಧೀಜಿಯವರು ಕೋಲಾರ ಡಿಸ್ಟಿಕ್ ಗೆ ಬರ್ತಾರೆ. ಕೋಲಾರ ಡಿಸ್ಟಿಕ್ ಬಂದಾಗ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾರ್ಟ್ ಅಟ್ಯಾಕ್ ಆದಾಗ ಅವ್ರಿಗೆ ವಿಶ್ರಾಂತಿ ತಗೋಬೇಕು ಅಂತ ಹೇಳ್ತಾರೆ. ಅದು ನಂದಿ ಹಿಲ್ಸ್ ಅಲ್ಲಿ ವಿಶ್ರಾಂತಿ ತಗೊಳ್ತಾರೆ. ಅವ್ರದ್ದು ಸಿಗ್ನೇಚರ್ ನೋಡಿ ಇಲ್ಲಿದೆ, ಮಹಾತ್ಮ ಗಾಂಧಿ ಸಿಗ್ನೇಚರ್ಸ್ ಇಲ್ಲಿದೆ. ಅವ್ರು ವಿಶ್ರಾಂತಿಯನ್ನ ತಗೊಳ್ತಾರೆ, ನಂದಿ ಹಿಲ್ಸ್ ಅಲ್ಲಿ ವಿಶ್ರಾಂತಿಯನ್ನು ತಗೊಳ್ತಾರೆ. ನೀವು ಅರ್ಥ ಮಾಡ್ಕೋಬೇಕು, ಮಹಾತ್ಮ ಗಾಂಧಿ ನಲವತ್ತೈದು ಲೆಟರ್ಸ್ ಅನ್ನ ಬರೀತಾರೆ. ಆ ಆ ಹಾರ್ಟ್ ಅಟ್ಯಾಕ್ ಆಗಿದ್ದ ಸಮಯದಲ್ಲಿ ಕೂಡ ನಲವತ್ತೈದು ಲೆಟರ್ಸ್ ಅನ್ನ ವಿದೇಶಿ ಬೇರೆ ಬೇರೆ ಫ್ರೀಡಮ್ ಫೈಟರ್ಸ್ಗೆಲ್ಲ ಇವ್ರು ಬರೀತಾರೆ ಸರ್. ಸೊ ಅದೊಂದು <clears throat> variety. So ಮತ್ತಿನ್ನೊಂದೇನಂತಂದ್ರೆ ಅತ್ಯಂತ ವಿಶೇಷವಾದ ಅಂಚಲಕೋಟೆವನ್ನ ಹೈದರಾಬಾದ್ ಅವರು ಮಿಂಟ್ ಮಾಡ್ತಾರೆ. ಭಾರತಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳ ನಿಮಿತ್ತ ಒಂದು ವಿಶೇಷವಾದಂತಹ ಅಂಚಲಕೋಟೆಯನ್ನ ಮಾಡ್ತಾರೆ. ಇದರಲ್ಲಿ ಕಾಯಿನ್ಸ್ ಇದೆ, ಈ ಕಾಯಿನ್ಸ್ ಇದೆ ನೋಡಿ, ಎಲ್ಲವೂ ಸಹ ಪೇಪರ್ ಅಲ್ಲಿ ಮಾಡಿದ್ದಾರೆ, ವಿಶೇಷವಾಗಿ ಮಾಡಿದ್ದಾರೆ. ಇದನ್ನ ಕಾಯಿನ್ಸ್ ಹಾಕಿ ಮಾಡಿದ್ದಾರೆ ಆಜಾದಿ ಕಾ ಅಮೃತ ಮಹೋತ್ಸವದ ನೆನಪಿಗಾಗಿ. ಬನ್ನಿ, ಸೊ ಇದನ್ನ ಸ್ವಲ್ಪ ಹಂಗೆ ಫೋಕಸ್ ಮಾಡಿ ಹೇಳ್ತೀನಿ ನಾನು. ಇದು ನಾವು ಹೇಗ್ ಮಾತಾಡ್ಬೇಕು ಅಂತಂದ್ರೆ ಹದ್ನಾಲ್ಕು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದು ಹದ್ನಾಲ್ಕು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂದು ಅಂಬೇಡ್ಕರ್ ಹುಟ್ಟಿರ್ತಕ್ಕಂತಹ ಒಂದು ಡೇಟ್ ಸರ್ ಇದು. ಅಂಬೇಡ್ಕರ್ ಹುಟ್ಟಿರುವಂತದ್ದು. ಇಲ್ಲಿ ಹನ್ನೆರಡು ಏಳು ಸಾವಿರದ ಒಂಬೈನೂರ ಹದಿಮೂರು ಅವರು ಡಿಗ್ರಿಯನ್ನ ಪಾಸ್ ಮಾಡ್ತಾರೆ. ಸೊ ಹಾಗಾಗಿ ಅವರ ಒಂದು ಲೈಫ್ ಹಿಸ್ಟ್ರಿಯನ್ನ ಹೇಳುವಂತದ್ದು. ಸೊ ಇಲ್ಲಿ ಮೂವತ್ತೊಂದು ಒಂದು ಇಪ್ಪತ್ತು ಮೂಕನಾಯಕ ಅಂತ ಪತ್ರಿಕೆಯನ್ನ ಅವರು ಬರೀತಾರೆ. ಇಲ್ಲಿ ಇಪ್ಪತ್ತೈದು ಹನ್ನೆರಡು ಇಪ್ಪತ್ತೇಳು ಸೈಮನ್ ಆಯೋಗದ ಮುಂದೆ ಸಾಕ್ಷಿಯನ್ನ ನುಡಿತಾರೆ. ಹದಿಮೂರು ಹತ್ತು ಸಾವಿರದ ಮೂವತ್ತೈದರಲ್ಲಿ Reserve Bank of India establishment ಆಗುತ್ತೆ. ಇಪ್ಪತ್ತೊಂಬತ್ತು ಎಂಟು ನಲವತ್ತೇಳು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಡ್ರಾಫ್ಟಿಂಗ್ ಕಮಿಟಿಗೆ ಚೇರ್ಮನ್ ಆಗುತ್ತಾರೆ. Twenty six eleven forty nine constitution complete ಆಗುತ್ತೆ. ಸಿಕ್ಸ್ ಟು ಸಿಕ್ಸ್ ಮತ್ತೆ fourteen ten fifty six Buddhism ತಗೊಳ್ತಾರೆ. ಸಿಕ್ಸ್ ಟ್ವೆಲ್ ಫಿಫ್ಟಿ ಸಿಕ್ಸ್ ಅಲ್ಲಿ ಅವರು ಪರಿನಿರ್ವಾಣವನ್ನ ಹೊಂದ್ತಾರೆ ಸರ್. ಹಾಗೆ ಬನ್ನಿ ಸರ್, ಸೆಂಟ್ರಲ್ ಗೌರ್ಮೆಂಟ್ ಏನ್ ಮಾಡಿದೆ ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಗೆ ಸಂಬಂಧಪಟ್ಟಂಗೆ ಒಂದು ಹೊಸ ಒಂದು ವಿಶೇಷ ಕ್ಯಾಲೆಂಡರ್ ಅನ್ನ ಮಿಂಟ್ ಮಾಡಿದ್ದಾರೆ ಸರ್. ಈ ಕ್ಯಾಲೆಂಡರ್ ಅಲ್ಲಿ ಕಾನ್ಸ್ಟಿಟ್ಯೂಷನ್ ಗೆ ಸಂಬಂಧಪಟ್ಟಂಗೆ ಭಾರತ ದೇಶ ಯಾವ ಯಾವ ಸ್ಟಾಂಪ್ಸ್ ಅನ್ನ ಮಾಡಿದ್ದಾರೆ ಅಂದ್ಬಿಟ್ಟು ಇಲ್ಲಿ ಅವರು ನಮ್ಗೆ ವಿಶೇಷತೆಗಳನ್ನ ಕೊಟ್ಟಿದ್ದಾರೆ ಸರ್. ಸೊ ಹಾಗೆ ಬನ್ನಿ, ತಾವೇನು ಈ ಸೆಟ್ ಆಫ್ ಸೆಟ್ ನೋಡ್ತಾ ಇದ್ದೀರಾ, ಇದು ಇಂಡೋನೇಷ್ಯಾದಲ್ಲಿ ಒಂದು ಬೆಳ್ಳಿ ಪದಕವನ್ನ ಜಯಿಸಿದಂತಹ ಒಂದು ಡಾಕ್ಯುಮೆಂಟ್ ಸರ್ ಇದು. ಇದನ್ನ ನಾನೇ ಬರೆದಿರುವಂತದ್ದು. ಒಂದು ಥೀಮ್ ಮಾಡಿದ್ದೀನಿ ಏನಂತಂದ್ರೆ the role of women in Indian freedom struggle ಅಂತ. ಅಂದ್ರೆ ಸ್ವತಂತ್ರ ಹೋರಾಟದಲ್ಲಿ ಮಹಿಳೆಯರ ಪಾತ್ರ ಅಂತ ತಗೊಂಡು ನಾನು ಇದ್ರಲ್ಲಿ ಮಾಡಿದ್ದೀನಿ. ಇದರಲ್ಲಿ ಫಸ್ಟ್ ನಾನು ನಾನು ಕೊಟ್ಟಿದ್ದೀನಿ ಅಂತಂದ್ರೆ ಭಾರತ ಇತಿಹಾಸದ ಮೊಟ್ಟ ಮೊದಲ ಸ್ವತಂತ್ರ ಮಹಿಳೆ ವೀರ ವೀರರು ಯಾರು ಅಂತಂದ್ರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ. ಅವಾಗ ಡಾಕ್ಟರ್ ಆಫ್ ಲ್ಯಾಬ್ಸ್ ಅಂತ ಬರುತ್ತೆ, ಡಾಲ್ ಹೌಸಿ ಮಾಡ್ತಾನೆ ಸಾವಿರದ ಎಂಟುನೂರ ನಲವತ್ತೆಂಟರಲ್ಲಿ. ಏನ್ ಮಾಡ್ತಾನೆ ಅಂತಂದ್ರೆ ಯಾ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಜಾರಿಗೆ ತರ್ತಾನೆ. ಸೊ ಹಾಗಾಗಿ ಇವರನ್ನ ಫಸ್ಟ್ ವುಮೆನ್ ಫ್ರೀಡಮ್ ಫೈಟರ್ ಅಂತ ನಾವು ಕರಿತೀವಿ. ಸೊ ಹಾಗಾಗಿ ಇಲ್ಲಿರುವಂತರೆಲ್ಲ ಮಹಿಳಾ ಒಂದು ಸ್ವತಂತ್ರ ಹೋರಾಟಗಾರರು. ಸೊ ಇದಕ್ಕೆ ಎರಡು ಬಾರಿ ನನಗೆ ಒಂದು ಸಿಲ್ವರ್ ಮೆಡಲ್ ಬಂದಿದೆ. ಒಂದು ನ್ಯಾಷನಲ್ ಲೆವೆಲ್ ಕಂಠೀರವ ಸ್ಟುಡಿಯೋದಲ್ಲಿ ಬಂದಿದೆ, ಇನ್ನೊಂದು ಇಂಡೋನೇಷ್ಯಾದಲ್ಲಿ ಒಂದು ಸಿಲ್ವರ್ ಮೆಡಲ್ ಬಂದಿದೆ sir. Thank you very much.